ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮಗೆ ಸಂಕ್ರಾಂತಿ ಹಬ್ಬಕ್ಕಂಥೇಳಿ ಸ್ಪೆಷಲ್ ಆಗಿ ಉತ್ತರ ಕರ್ನಾಟಕದ ಕಡೆ ಮಾಡುವಂತಹ ಶೇಂಗಾ ಹೋಳಿಗೆ ರೆಸಿಪಿಯನ್ನು ತೋರ್ಸಾಕತ್ತೀವಿ ರೀ. ಶೇಂಗಾ ಹೋಳಿಗೆ ನಾವು ಈ ಮೊದಲು ನಿಮಗೆ ತೋರಿಸಿದೀವಿ, ಆದ್ರೆ ಪ್ರತಿ ಸಲ ಒಂದು ಸ್ವಲ್ಪ ಅದ್ರಾಗ ಡಿಫ್ರೆನ್ಸ್ ಇರ್ತೈತಿ. ನೀವು ಮೊದಲಿನ ವಿಡಿಯೋಗಳೆಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ ರೀ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ಭಾಳ ಸುಲಭವಾಗಿ ಮಾಡೋನು. ಅದಕ್ಕಿಂತ ಮೊದಲ ನೀವೇನ್ರಿ ನಮ್ಮ ಚಾನಲ್ Saviruchiya sobaguನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಮೊದಲಿಗೆ ನಾವಿಲ್ಲಿ 1.5 ಕಪ್ಪಷ್ಟ ಗೋಧಿ ಹಿಟ್ಟನ್ನು ತಗೊಳತ್ತಿದೇವ್ರಿ. ಇದಕ್ಕಿಂತ ಮೊದಲು ಒಂದ್ಸಲ ಮೈದಾ ಹಿಟ್ಲೇನು ಮಾಡಿ ತೋರಿಸಿದ್ದೀವಿ, ಬಟ್ ಇಲ್ಲಿ ಗೋಧಿ ಹಿಟ್ಟೈತಿ. ಹಂಗೆ ಅದ್ರಾಗ ನಾವೊಂದು 2 ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು ಬೇಸನನ್ನು ಸೇರ್ಸಾಕತ್ತೇವ್ರಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕಾಕತ್ರಿ. ಉಪ್ಪನ್ನು ಸ್ವಲ್ಪ ನೋಡ್ಕೊಂಡು ಹಾಕಿ ಆಮೇಲೆ ಅದನ್ನು ಕಲಸ್ಬೇಕು. ಕಲಸುವಾಗ ನೀರ ನೋಡ್ಕೊಂಡು ಸ್ವಲ್ಪ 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 ನೀರನ್ನು ನೀವು ಸೇರಿಸಿ ಕಲ್ಸಕ್ಕೆ ಸ್ಟಾರ್ಟ್ ಮಾಡಿರಿ. ಆದ್ರೆ ನೆನ್ಪಿಟ್ಕೋರಿ, ಈ ಚಪಾತಿ ಮಾಡ್ತಿರ್ತಿರಲ್ಲ ಅದಕ್ಕಿನ್ನ ಗಟ್ಟಿನ ನೀವು ನಾದಬೇಕು. ಹಂಗೆ ಮುಂದಕ್ಕೆ ಅದ್ರಾಗ ಒಂದೀಟ ಎಣ್ಣೆಯನ್ನು ನಾವು ಸೇರ್ಸುನು. ಎಣ್ಣೆ ಸೇರಿಸಿ ಅದನ್ನು ಚಲೋ ತಂಗಿ ಈ ರೀತಿಯಾಗಿ ಹದ ಬರುವಂಗೆ ನಾದನು. ಅದನ್ನು ಬರೋಬ್ಬರಿಯಾಗಿ ಮಿದ್ದಿ ಒಂದೇನ್ರೆ ಮುಚ್ಚಿ ನೀವು ತೆಗೆದು ಇಟ್ಕೊಂಡ್ಬಿಡ್ರಿ. ಮುಂದಕ್ಕೆ ಇಲ್ಲಿ ನಾವು ಶೇಂಗಾ ಇದ್ದರ್ಲ, ಇವು ಹುರಿದಿರುವಂತಹ ಶೇಂಗಾ, ಹುರಿದು ಸಿಪ್ಪೆ ತೆಗೆದಿರುವಂತಹ ಶೇಂಗಾದವರು ಒಂದು 2 ಕಪ್ ಶೇಂಗಾನ ನೀವು ತಗೋರಿ. ಅದಕ್ಕೆ ನಾವಿಲ್ಲಿ ಏಲಕ್ಕಿ ಪುಡಿಯನ್ನು ಹಾಕಕತ್ತೀವ್ರಿ. ಏಲಕ್ಕಿ ಪುಡಿ ಹಾಕಿ ನಂತರ ಅದ್ರಾಗ ರೀ 1 ಕಪ್ ಬೆಲ್ಲ ಹಾಕಕತ್ತೀವ್ರಿ. ಏಲಕ್ಕಿ ಪುಡಿ ಜೊತೆ ನೀವು ಬೇಕಂತಂದ್ರೆ ಈ ಜಾಜಿಕಾಯಿ ಇರ್ತೈತ್ರಲ್ಲ ಅದನ್ನು ತುರಿದು ಹಾಕ್ಬೋದು, ಇಲ್ಲ ಬಡೆ ಸೊಪ್ಪು ಬೇಕಂತಂದ್ರೆ ಬಡೆ ಸೊಪ್ಪನ್ನು ನೀವು ಸೇರಿಸ್ಬೋದು, ಗೊತ್ತಾತ್ರಲ್ಲ. ಇನ್ನು ಮುಂದಕ್ಕೆ ಅದನ್ನು ಗರ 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 ಅನಿಸಿ ನೀವು ಬೇಕಂತಂದ್ರೆ 2 ಸಲ ಮಾಡೋದ್ರೆ 2 ಸಲ ಮಾಡ್ಬೋದು. ಅದನ್ನು ಚಲೋ ತಂಗಿ ಹಿಂಗೆ ಬೆಲ್ಲ ಶೇಂಗಾ ಮಿಕ್ಸ್ ಆಗುವಂಗೆ ನೀವು ರುಬ್ಕೊಂಡು ತೊಗೊಂಡು ಬರ್ಬೇಕ್ರಿ. ಇಷ್ಟ ಆದ್ಮೇಲೆ ಬರೋಬ್ಬರಿಯಾಗಿ ಅದೆಲ್ಲ ರೆಡಿಯಾಗಿರ್ತೈತಿ. ಶೇಂಗಾದ ಹೂರ್ಣ ಮಸ್ತಾಗಿ ರೆಡಿ ಆಗೈತಿ ಅಂತ ಅರ್ಥ. ಇನ್ನು ಕನಕನೂ ನಾದಿಟ್ಟಿದ್ದೀವಿ, ಹೂರ್ಣನೂ ರೆಡಿ ಐತಿ, ಶೇಂಗಾ ಹೋಳಿಗೆ ತಯಾರಾಗಕ್ಕೆ ಬರೋಬ್ಬರಿ ಐತ್ರಿ ಈಗ. ಹಾಗಾದ್ರೆ ಮೊದಲಿಗೆ ಏನು ಮಾಡೋಣಪ್ಪ ಅಂತಂದ್ರೆ ಈ ನಾದಿಟ್ಟಿದ ಕಣಕದಂಗ ಒಂದೊಂದು ಒಂದೊಂದು ಉಳ್ಳಿ ಮಾಡ್ಕೊಂಡೆ ಇಟ್ಕೊಂಡ್ಬಿಡು. ಮೊದಲು ಒಂದು 4-5 ಮಾಡಿ ಇಟ್ಕೋರಿ, ಅಂದ್ರೆ ಈಸಿ ಆಕೈತಿ. ಇಷ್ಟು ನೀವು ಈ ಸೈಜ್ನು ಒಂದು ಸೈಜ್ನು ಉಳ್ಳಿ ಮಾಡ್ಕೊಂಡೆ ಇಟ್ಕೋರಿ. ಇನ್ನು ಆ ಗೋಧಿ ಹಿಟ್ಟಿನ್ಯಾಗ ಒಂದು ಹಿಟ್ಟು ಚಾಣಿಸಿದಂತಹ ಗೋಧಿ ಹಿಟ್ಟು ರೀ. ಆ ಗೋಧಿ ಹಿಟ್ಟಿನ್ಯಾಗ ಈ ಪೇಡೆ ಎದ್ದಿ ಸ್ವಲ್ಪ ಲಟ್ಟಿಸ್ದಂಗೆ ಮಾಡಿರಿ, ಭಾಳ ದೊಡ್ಡದಲ್ಲ, ಸ್ವಲ್ಪ ಲಟ್ಟಿಸ್ದಂಗೆ ಮಾಡಿ ಅದ್ರಾಗ ಹೂರ್ಣ ಅಥವಾ ಈ ಬೆಲ್ಲ ಶೇಂಗಾ ಏನು ನಾವು ಗರ್ರ ಅನ್ಸಿದೇವ್ರಲ್ಲ ಅದನ್ನು ತುಂಬಬೇಕು. ತುಂಬಿ ಮ್ಯಾಗಿಂದ ಹಿಂಗೊಂದು ಈಟು ಕೈಲೆ ಒತ್ತಿ ಕ್ಲೋಸ್ ಮಾಡಿರಿ. ಕ್ಲೋಸ್ ಮಾಡಿ ಅಲ್ಲೇ ಮಡಿಚಿಬಿಡ್ರಿ ಅದನ್ನು. ಇಷ್ಟು ಮಾಡಿ ಆಮೇಲೆ ಇದನ್ನೇನು ಮಾಡೋದ್ರಿ, ಬರಬ್ಬರಿಯಾಗಿ ಲಟ್ಸೋದೈತಿ. ಕೆಳಗೆ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ರಿ, ಲಟ್ಸಕ್ಕೆ ಸ್ಟಾರ್ಟ್ ಮಾಡಿ. ಸುಲಭವಾಗಿ ಲಟ್ಟಿಸ್ಬೋದ್ರಿ. ಈಸಿ ಅಂದರೆ ಈಸಿ. ಹೆಂಗ್ರಿ ಅಂತಂದ್ರೆ ಸ್ವಲ್ಪ ಅದಕ್ಕೆ ನಡ್ಬಾಕ್ ನಡ್ಬಾಕ್ ಹಿಂಗೆ ಗೋಧಿ ಇಟ್ಕೊಂಡು ಹಚ್ತಿದ್ರಿ ಅಂತಂದ್ರೆ ಅದು ಚಲೋ ಚಲೋ ತಂಗಿ ಪಟ್ ಪಟ್ ಆಗಿಬಿಡ್ತೈತಿ. ಆಮೇಲೆ ನಿಮಗೆ ಲಟ್ಸಕ್ಕೂ ಈಸಿ ಆಗ್ತೈತಿ. ದಂಡಿ ಒಂದು ಸ್ವಲ್ಪ ನೋಡ್ಕೊಂಡು ಚಲೋ ತಂಗಿ ಒತ್ತಿ ನೀವು ಲಟ್ಟಿಸ್ಬೇಕಾಕತಿ. ಇಷ್ಟು ಲಟ್ಸಿದ್ರಿ ಇಟ್ಟ ಸೈಜ್ ಸಾಕು, ಭಾಳ ದೊಡ್ಡ ಏನು ಬೇಕಾಗಿಲ್ಲ ರೀ, ಇಷ್ಟು ಸೈಜ್ ಸಾಕು. ಆಮೇಲೆ ಕಾದಿರುವಂಥ ತವ ಮೇಲೆ ಅದನ್ನು ಹೋಗಿ ನೀವು ಬೇಯಿಸ್ಬೇಕು.
ಶೇಂಗಾ ಹೋಳಿಗೆ ನಾವು ಎಣ್ಣೆ ಹಚ್ಚಿ ಅಥವಾ ತುಪ್ಪ ಹಚ್ಚಿ ಇಲ್ಲ ಹಂಗನು ಬೇಯಿಸ್ಬೋದು. ನಾವು ನಿಮಗೆ ಎಲ್ಲನೂ ತೋರ್ಸಕತ್ತೀವಿ ನೋಡಿ. ಇದನ್ನು ಬೇಯಿಸುವಾಗ ಮ್ಯಾಲ ಕೆಳಗ ಅಂದ್ರೆ ಎರಡು ಮೈ ಚಲೋ ತಂಗಿ ಬೇಯಿಸಬೇಕು. ಒಂದೇದ ಎಣ್ಣೆ ತುಪ್ಪ ಏನೂ ಹಚ್ಚಲಾರ್ದ ಡೈರೆಕ್ಟ್ ತೆಗೆದಿದ್ದೀವಿ. ಇದು ಬಹಳ ದಿನ ತಕ್ಕ ಇಟ್ಕೊಂಡ್ರು ಬರ್ತೈತ್ರಿ. ಇನ್ನು ನಿಮ್ಗೆ ಹಂಗೆ ತುಂಬಕ್ಕೆ ಬರಲಿಲ್ಲ ಅಂತಂದ್ರೆ ಕೈಲೇ ಬಟ್ಲ ಮಾಡಿ ತುಂಬತಂದ್ರೆ ಬಟ್ಲ ಮಾಡಿನೂ ನೀವು ತುಂಬಬೋದು. ನಿಮಗೆ ಬರ್ತಿದ್ರೆ ಆರಾಮ್ ಸರಿಯಾಗಿ ತುಂಬ್ರಿ. ಅದಾದ ನಂತರ ಇದನ್ನು ಒಂದು ಈಟ್ ಕೈಯಾಗ ಇಲ್ಲಿ ಶೇಂಗಾ ಏನು ಹೂರ್ಣ ಇರ್ತದ್ರಲ್ಲ ಅದನ್ನು ಒತ್ತಿ ಹಿಂಗೆ ಕ್ಲೋಸ್ ಮಾಡಿ ಅಲ್ಲಿಂದ ಅಲ್ಲಿ ಅದನ್ನು ಎಕ್ಸ್ಟ್ರಾ ಉಳಿದ್ರೆ ತೆಗೆದು ಬಿಡ್ರಿ, ಇಲ್ಲ ಅಲ್ಲೇ ಮಡ್ಸಕ್ಕೆ ಬತ್ತಂದ್ರೆ ಮಡಿಚಿಬಿಡ್ರಿ. ಹಂಗೆ ಮತ್ತು ಅದಕ್ಕೆ ಸ್ವಲ್ಪ ನಾವು ಗೋಧಿ ಹಿಟ್ಟನ್ನು ಹಚ್ಚಿ ಕೈಲೇ ಒಂದು ಈಟ ಒತ್ತಿ ಲಟ್ಸಕ್ಕೆ ಸ್ಟಾರ್ಟ್ ಮಾಡಬೇಕು, ತಿಳಿತಿರ್ಲ. ಆಮೇಲೆ ಈ ಶೇಂಗಾ ಹೋಳಿಗೆ ನೀವು ತಿಂಗಳಗಟ್ಟಲೆ ಏನ್ರು ಏನೂ ಆಗಂಗಿಲ್ಲ. ನಿಮ್ಗೆ ಯಾವಾಗ ತಿನ್ನಬೇಕು ಅನಸತ್ತಿರ್ತೈತ್ರಲ್ಲ ಅವಾಗ ಒಂದು ಈಟ ಬಿಸಿ ಮಾಡಿರಿ ವಾಪಸ್ಸ ಚಲೋ ತಂಗಿ ಮಸ್ತಾಗಿ ಅದ್ರ ಮ್ಯಾಲೆ ತುಪ್ಪ ಹಾಕೊಂಡ್ ತಿನ್ರಿ, ಭಾಳ ಮಸ್ತ್ ಅನ್ನಿಸ್ತಾವೆ. ಹಂಗೆ ಉಳಿದಿರುವಂತಹ ಏನೇನು ಶೇಂಗಾ ಹೋಳಿಗೆ ಮಾಡತ್ತಿದ್ರಲ್ಲ ಎಲ್ಲನೂ ಕರೆಕ್ಟಾಗಿ ಬೇಯಿಸಬೇಕು. ಒಂದು ಸ್ವಲ್ಪ ಬೇಯಿಸಿದ್ರೆ ಸಾಕ್ರಿ. ನಿಮಗೆ ಹೇಳ್ದಂಗೆ ಎಣ್ಣೆ ಅಥವಾ ತುಪ್ಪ ಹಚ್ಚಿ ನೀವು ಬೇಯಿಸಿದ್ರು ನಡಿತೈತಿ. ಬಟ್ ಹಂಗೆ ಬೇಯಿಸು ಅದಕ್ಕಿಂತ ಸ್ವಲ್ಪ ಜಾಸ್ತಿ ದಿನ ಇಟ್ಕೊಳಕ್ಕೆ ಬರ್ತಾವೆ, ಗೊತ್ತಾತ್ರಲ್ಲ. ಇಷ್ಟ ನಾವು ಮಾಡೋದೈತಿ. ನಿಮಗೆ ಬೇಕಂದ್ರೆ ಇನ್ನೂ ದೊಡ್ಡ ಮಾಡ್ತಂದ್ರೆ ದೊಡ್ಡ ಮಾಡ್ಬೋದು, ಇಲ್ಲ ಸಣ್ಣ ಸಣ್ಣನ ಇರಲಿ ಅಂತಂದ್ರೆ ಸಣ್ಣ ಸಣ್ಣನ ಮಾಡ್ಕೊಳ್ಬೋದು ರೀ. ಒಟ್ಟು ನಿಮಗೆ ಯಾವ್ದು ಅನುಕೂಲ ಆಗ್ತತಿ, ಯಾವ್ದು ಸರಳ ಅನಿಸ್ತತಿ ಅದನ್ನು ನೀವು ಮಾಡಿ. ಹಂಗೆ ಈಗ ನೋಡಿ ಉಳಿದಿದ್ದು ಎಲ್ಲ ಹೂರ್ಣನ ನಾವು ಹಿಂಗೆ ಸೇಮ್ ಟು ಸೇಮ್ ಮಾಡಿ ನೀವು ಹಿಂಗೆ ನೇರಿಗೆ ಬರಿಸಿ ಮಾಡ್ತಂತಂದ್ರೆ ಹಿಂಗೂ ಮಾಡ್ಕೊಳ್ಬೋದು. ನಿಮಗೆ ಹೆಂಗೆ ತುಂಬ ಈಸಿ ಆಕತ್ತೋ ಏನೂ ಇಲ್ರಿ. ಕರೆಕ್ಟಾಗಿ ನೀವು ತುಂಬಿದ್ರಿ ಅಂತಂದ್ರೆ ಬರೋಬ್ಬರಿಯಾಗಿ ಬರ್ತೈತಿ. ಆ ಕಡಲೆ ಹಿಟ್ಟು ಹಾಕೋದ್ರಿಂದ ಈ ಒಂದು ಹೋಳ್ಗೆ ಚಲೋ ತಂಗಿ ಬರ್ತೈತಿ. ಶೇಂಗಾ ಹೋಳ್ಗೆ ರೀ ಕೆಳಗೆ ಸ್ವಲ್ಪ ಚಲೋ ತಂಗಿ ಹಿಟ್ಟು ಹಚ್ಚಿ ನೀವು ಲಟ್ಸೋದ್ರಿಂದ ಅದು ಬರೋಬ್ಬರಿ ಲಟ್ಸಾಕೂ ಬರ್ತೈತಿ. ಇಷ್ಟು ನೀವು ನೆನಪಿಟ್ಕೋರಿ. ಹಂಗೆ ನೀವು ನೋಡಕತ್ತೀರಿ ಈಗ ಏನು ನಾವು ಎಲ್ಲ ಶೇಂಗಾ ಹೋಳ್ಗೆ ಲಟ್ಟಿಸಿ ಮಾಡಾಕತ್ತೀವಿ. ತವೆ ಮೇಲೆ ಹೋದ ಕೂಡಲೇ ಒಬ್ಬೊಬ್ರು ಹರಿತಾವೆ, ಏನೂ ಆಗಂಗಿಲ್ಲ. ಕಡಲೆ ಹಿಟ್ಟು ಒಂದು ಹಿಟ್ಟು ಸೇರಿಸಿದೇವ್ರಲ್ಲ, 1/4 ಕಪ್ ಅಥವಾ 2 ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಹಿಟ್ಟು ಸೇರಿಸಿದ್ರೆ ಏನೂ ಆಗಂಗಿಲ್ಲ, ಅದು ಏನು ಕಟ್ಟು ಆಗಂಗಿಲ್ಲ, ಗೊತ್ತಾತ್ರಲ್ಲ. ನೀವು ಬೇಕಂತ ಹೇಳಿದ್ರೆ ಇದೇಗ ನಾವು ಹೇಳ್ದಂಗೆ ಎಣ್ಣೆ ಅಥವಾ ತುಪ್ಪ ಹಿಂಗೆ ತೆಳಗೆ ಸ್ವಲ್ಪ ತವಾಗ ಹಚ್ಚಿ ಅದ್ರ ಮ್ಯಾಲೆ ಒಂದು ಹಿಟ್ಟು ನಾವು ತುಪ್ಪ ಹಚ್ಚಿ ಆಮೇಲೆ ಈ ಕಡೆ ತಿರುಗಿಸಿ ಹಚ್ಚಿ ಎರಡು ಮೈಗೆ ನೀವು ಹಚ್ಚಬೇಕಾಕೈತಿ ರೀ ತುಪ್ಪ ಅಥವಾ ಎಣ್ಣೆ, ತಿಳಿತ್ರಲ್ಲ. ಈ ರೀತಿಯಾಗಿ ಶೇಂಗಾ ಹೋಳಿಗೆ ಅತಿ ಸುಲಭವಾಗಿ ನೀವು ಮಾಡ್ಬೋದು ರೀ. ಹಿಂಗೆ ಇದ್ದ ಶೇಂಗಾ ಹೋಳಿಗೆ ಒಳಗಣ ಮತ್ತು ಬೇರೆ ರೀತಿ ಅಂತಂದ್ರೆ ಶೇಂಗಾ ಮತ್ತು ಎಳ್ಳು ಹಾಕಿ ಮಾಡ್ತೀವಿ ರೀ. ಅದನ್ನು ನಾವು ಈಗಾಗಲೇ ನಮ್ಮ ಚಾನಲ್ದಾಗ, ಯೂಟ್ಯೂಬ್ ಚಾನಲ್ದಾಗ ಅಪ್ಲೋಡ್ ಮಾಡಿದ್ದೀವಿ. ನೀವು ನೋಡಿಲ್ಲ ಅಂತಂದ್ರೆ ನೋಡ್ಬೋದು ರೀ. Saviruchiya sobagu Shenga Holige ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಎಲ್ಲ ಶೇಂಗಾ ಹೋಳಿಗೆ ನಾವು ಮಾಡಿದಂಥ ವೀಡಿಯೋಗಳು ಬರ್ತಾವೆ. ಹಿಂಗೆ ಎಲ್ಲ ಶೇಂಗಾ ಹೋಳಿಗೆಗಳನ್ನ ಈಗ ತಯಾರು ಮಾಡಿದ್ದೀವಿ. ಏಕದಮ್ ಚಂದ ಕಾಣತ್ತಾವ್ರಿ, ಭಾಳ ಮಸ್ತ್ ಆಕವ್ರಿ. ಸಂಕ್ರಾಂತಿಗೆ ನೀವು ಮಾಡ್ರಿ ಅಂತ ಹೇಳ್ತಾ ಹಂಗೆ ನಾವು ತೋರಿಸಿದ ಅನೇಕ ರೆಸಿಪಿಗಳ ಸಂಕ್ರಾಂತಿಗೆ ಅಂತ ಹೇಳಿ ರೆಡಿ ಆಗಿದಾವು. ಅವ್ನ ಯಾವ ನೋಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟು ವಿಡಿಯೋ ನೋಡಿ ಹಂಗೆ ಈ ಸಂಕ್ರಾಂತಿ ಹಬ್ಬಕ್ಕೆ ಆ ಎಲ್ಲ ಅಡುಗೆಗಳನ್ನ ಮಾಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.